ರಾಜ್ಯದಲ್ಲಿ ಬೆಳಗಾವಿ ಜಿಲ್ಲೆಯನ್ನ ಬೆಂಗಳೂರು ಕರ್ನಾಟಕ ರಾಜ್ಯದ ಎರಡನೇ ರಾಜಧಾನಿ ಅಂತ ಹೇಳಿ ನಾವೆಲ್ಲರೂ ಕರೀತೀವಿ. ಸುವರ್ಣ ಸೌಧ ಇದೆ, ಎಲ್ಲ ಫೆಸಿಲಿಟಿ ಇದೆ. ಬೆಳಗಾವಿ ತುಂಬಾ ಬೆಳೀತಾ ಇದೆ ವೇಗವಾಗಿ. ಇವತ್ತು ಬೆಳಗಾವಿ ಜಿಲ್ಲೆ ಆಗಲಿ, ಬೆಳಗಾವಿ ಸಿಟಿ ಆಗಲಿ ಬೆಳೀತಾ ಇದೆ. ಬೆಂಗಳೂರನ್ನ ಬಿಟ್ರೆ ಮಕ್ಕಳಿಗೆ ಬಾಲಭವನದಿಂದ, ಬಾಲಭವನಗಳು ಬಹಳ ನಮ್ಮ ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇದಾವೆ. ಆದ್ರೆ ಮಕ್ಕಳಿಗೆ ಸ್ಪೆಸಿಫಿಕ್ ಆಗಿ ಆಟ ಆಡ್ಲಿಕ್ಕೆ ಎಲ್ಲಾದ್ರೂ ಸಂಡೇ ಅಥವಾ ಸ್ಯಾಟರ್ಡೆ ಪಾಲಕರ ಜೊತೆ ಹೋಗ್ಬೇಕು ಅಂತಂದ್ರೆ ಬೆಳಗಾವಿನಲ್ಲಿ ಬಾಲಭವನ ಇರ್ಲಿಲ್ಲ. ಅದಕ್ಕೆ ನಮ್ಮ ಇಲಾಖೆಯಿಂದ ಇಪ್ಪತ್ತು ಕೋಟಿ ರೂಪಾಯಿಯ ಒಂದು ಪ್ರಾಜೆಕ್ಟ್ ಅನ್ನ ನಿರ್ಮಾಣ ಮಾಡಿ ಇಲ್ಲಿ ಒಂದು, ಇದು ಬಹಳಷ್ಟು ತಮ್ಗೆಲ್ಲ ಗೊತ್ತು, ಬೆಳಗಾವಿಯ ಮಧ್ಯಭಾಗದಲ್ಲಿ ಏನು ಡಿ ಸಿ ಬಂಗ್ಲೆ ಹಿಂದೆ ಆಗಿರ್ಬೋದು, ನಮ್ಮ ಗಾಲ್ಫ್ ಕ್ಲಬ್ ಪಕ್ಕದಲ್ಲಿನೇ ಸುಮಾರು ಮೂರು ಎಕರೆ ವಿಶಾಲವಾದ ಜಾಗವನ್ನ ಗುರುತಿಸಿ ಈ ಒಂದು ಜಾಗದಲ್ಲಿ ವಿಶೇಷವಾಗಿ ರೈಲು, ಮಕ್ಕಳಿಗಾಗಿ ರೈಲು, ಫ್ಯಾಂಟಸಿ ಪಾರ್ಕು, ಮತ್ತೆ ಆಟದೊಂದಿಗೆ ಪಾಠನು ಕಲಿಯೋ ಹಾಗೆ ಎರಡು, ಒಂದು ಓಪನ್ ಥಿಯೇಟರು, ಒಂದು ಇಂಡೋರ್ ಥಿಯೇಟರ್ನ ಮಾಡಿ ಮಕ್ಕಳಿಗೆ, ಪಾಲಕರಿಗೆ ಕೂರ್ಲಿಕ್ಕೆ ಒಳ್ಳೆಯ ಗಾರ್ಡನ್ಗಳನ್ನ ಮತ್ತು ಮಕ್ಕಳ ಕಲಿಕೆಗೆ ಅನುಕೂಲ ಆಗುವಂತ ಪಾರ್ಕ್ಗಳನ್ನ, ಅದು ಸೈನ್ಸ್ ಪಾರ್ಕ್ ಆಗಿರಬಹುದು, ಬೇರೆ ಬೇರೆ ರೀತಿಯಾದಂಥ ಪಾರ್ಕ್ಗಳನ್ನ ವಿನೂತನವಾಗಿ ಈ ಒಂದು ಬಾಲಭವನದಲ್ಲಿ ನಿರ್ಮಾಣ ಮಾಡ್ತಾ ಇದ್ದೀವಿ. ಸುಮಾರು ಇಪ್ಪತ್ತು ಕೋಟಿ ಹಣವನ್ನು ಈಗಾಗಲೇ ಸ್ಯಾಂಕ್ಷನ್ ಮಾಡಿದ್ದೀನಿ. ಇನ್ನೂ ಏನು ಬೇಕಾದ್ರೂ ಕೂಡ, ಇನ್ನು ಏನು ಅವಶ್ಯಕತೆ ಇದೆ ಅಂತ ಅನ್ನೋದನ್ನ ಸ್ಥಳೀಯ ಶಾಸಕರಾದಂಥ ರಾಜು ಸೇಠ್ ಅವರ ಜೊತೆ ಮಾತಾಡಿಕೊಂಡು ಮಕ್ಕಳಿಗೆ ಇನ್ನೂ ಏನು ನಾನು ಕೊಡಬಹುದು ಈ ಒಂದು ಬಾಲಭವನದಲ್ಲಿ ನಮ್ಮ ಅಧ್ಯಕ್ಷರಾದಂಥ ನಾಯ್ಡು ಅವರ ಜೊತೆ ಮಾತಾಡಿಕೊಂಡು ಖಂಡಿತವಾಗ್ಲೂ ಮಾಡ್ತೀನಿ.
ಈಗ ಗೃಹಲಕ್ಷ್ಮಿ ಯೋಜನೆ ಏನಿದೆ ಅದು ಬಹಳಷ್ಟು ಏನಂತಂದ್ರೆ ಅಪಪ್ರಚಾರ ನಡೀತಾ ಇದೆ. ಅದನ್ನ ಪಾಸಿಟಿವ್ ಆಗ್ತಾ ಇದೆ ಜನರಲ್ಲಿ. ಅದನ್ನ ಎಲ್ಲೋ ಒಂದ್ ಕಡೆ ಸರ್ಕಾರ ಅದನ್ನ ಆ, ಪ್ರಚಾರ ಪಡಿಸುವಲ್ಲಿ, ಜೊತೆಗೆ ಅದನ್ನ ಜನರಲ್ಲಿ ತಿಳುವಳಿಕೆ ಮಾಡುವಲ್ಲಿ, ಹೊರಗಡೆ ಏನಾಗ್ಬಿಟ್ಟಿದೆ ಅಂತಂದ್ರೆ ಗೃಹಲಕ್ಷ್ಮಿ ಅಂತಂದ್ರೆ ಅದು ಫ್ಲಾಪ್ ಇದು ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದೆ. ಅದನ್ನು ಪ್ರಚಾರ ಪಡಿಸ್ಲಿಕ್ಕೆ ಮತ್ತು ಬಹಳಷ್ಟು ಜನಕ್ಕೆ ಅದು ಅನುಕೂಲ ಆಗ್ತಾ ಇದೆ. ಅದನ್ನ ಜನರಲ್ಲಿ ತೆಗೆದುಕೊಂಡು ಹೋಗ್ಲಿಕ್ಕೆ ನಿಮ್ಮ ಇಲಾಖೆಯಿಂದ ಏನ್ ಮಾಡ್ತಾ ಇದ್ದೀರಿ ಅಂತ?
ನೋಡಿ, ನಮ್ಮ ಇಲಾಖೆಯಿಂದ ಪ್ರತಿ ತಿಂಗಳು ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋಕೆ ಎರಡು ಸಾವಿರ ಹಾಕೋದನ್ನ ಮಾಡ್ತಾ ಇದ್ದೀವಿ. ಇನ್ನು ಪ್ರಚಾರ ಖಂಡಿತವಾಗ್ಲೂ ನೀವು ಹೇಳಿದ ಹಾಗೆ ನಮ್ಮ ಕೆಲಸವನ್ನ, ನಮ್ಮ ವಿಚಾರವನ್ನ ಪ್ರಚಾರ ಮಾಡ್ಬೇಕಾಗತ್ತೆ. ಪ್ರಚಾರದಲ್ಲಿ ಸ್ವಲ್ಪ ನಾವು ಹಿಂದೆ ಬಿದ್ರೂ ಕೂಡ ಪ್ರತಿ ತಿಂಗಳು ಒಂದನೇ ತಾರೀಕು ಗೃಹಲಕ್ಷ್ಮಿ ಅವರ ಮನಸ್ಸನ್ನ ಮುಟ್ತಾ ಇದೆ. ದುಡ್ಡು ಹಾಕಿದ ತಕ್ಷಣ ನಮಗೆ ಫೋನ್ ಮಾಡ್ತಾರೆ, ಒಂದು ಮೆಸೇಜ್ ಹೋದ ತಕ್ಷಣ ನಮಗೆ ಧನ್ಯವಾದ ಹೇಳ್ತಾರೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ ಧನ್ಯವಾದ ಹೇಳ್ತಾರೆ. ಅಡ್ವರ್ಟೈಸ್ಮೆಂಟ್ ಕೂಡ ಆಗಬೇಕು ಅನ್ನೋದು ನಮ್ಮ ಆಸೆನೂ ಇದೆ. ಆದ್ರೆ ಇಲಾಖೆ ವತಿಯಿಂದ ನಾವು ಅನೇಕ ಆ ರೀತಿ ಯೋಜನೆಗಳನ್ನ ಮಾಡ್ತಾ ಇದ್ದೀವಿ. ವಿರೋಧ ಪಕ್ಷದವರು ಮಾತನಾಡ್ತಾ ಇದ್ದಾರೆ, ಈ ಒಂದು ಆ, ಯೋಜನೆ ಬಗ್ಗೆ ಫೇಲು ಅದು ಇದು ಅಂತ ಹೇಳಿ. ಆದರೆ ಮಹಾರಾಷ್ಟ್ರದಲ್ಲಿ ಲಾಡ್ಲಿ ಬೆಹನ್ ಅಂತ ನಮ್ಮನ್ನ ಕಾಪಿ ಮಾಡಿ ಹೊಡೆದನೆ ಆ ಎಲೆಕ್ಷನ್ಗೆ.
ಪಂಚಮಸಾಲಿ ವಿಚಾರದಲ್ಲಿ ಒಂದು ಕಡೆ ಸ್ವಾಮೀಜಿ ಅವರು ಪ್ರತಿಭಟನೆ ಕೈತಿದ್ದಾರೆ, ಇನ್ನೊಂದು ಕಡೆ ಏನಂತಂದರೆ ಸದನದಲ್ಲೂ ಸಹ ಈ ವಿಚಾರ ಚರ್ಚೆ ಆಗ್ತಾ ಇದೆ. ತಾವು ಒಬ್ಬ ಪಂಚಮಸಾಲಿ ಲೀಡರು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ವಿಚಾರ ಜೊತೆಗೆ ಸ್ವಾಮೀಜಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಹೇಳ್ತೀರಿ?
ನಾನು ಒಂದೇ ಮಾತನ್ನ ಹೇಳ್ತೀನಿ, ಕಾನೂನನ್ನ ಯಾರು ಕೈಯಲ್ಲಿ ತಗೊಳ್ಬಾರ್ದು. ಕಾನೂನು ವ್ಯವಸ್ಥೆಗೆ ನಾವೆಲ್ಲರೂ ಮೊದಲು ಗೌರವವನ್ನು ಕೊಡಬೇಕು. ನಾನು ಸಮಾಜದ ಮಗಳು ಅಂತ ಹೇಳ್ತೀನಿ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಇವತ್ತು ನಾನು ಸರ್ಕಾರದಲ್ಲಿ ಮಂತ್ರಿಯಾಗಿದ್ದೀನಿ, ಜವಾಬ್ದಾರಿಯ ಸ್ಥಾನದಲ್ಲಿದ್ದೀನಿ.
ಮೇಡಮ್ ಸ್ವಲ್ಪ ಜೋರಾಗಿ ಮಾತಾಡಕ್ಕೆ.
ಸಮಾಜಕ್ಕೂ ಒಳ್ಳೆಯದನ್ನು ಬಯಸ್ತೀನಿ, ಸರ್ಕಾರಕ್ಕೂ ಒಳ್ಳೇದು ಬಯಸ್ತೀನಿ. ಅದು ನನ್ನ ಜವಾಬ್ದಾರಿ. ಕಾನೂನಿನ ಚೌಕಟ್ಟಿನಲ್ಲಿ ಹೋರಾಟಗಳಿರ್ಬೇಕು ಹೊರತಾಗಿ ಇದು ಬೇರೆ ಪಕ್ಷ ಅಥವಾ ಪ್ರಚೋದಿತ ಜನರ ಒಂದು ಹೋರಾಟ ಆಗಬಾರ್ದು ಅನ್ನೋದು ನನ್ನ ಕೆಲಸ.
ಈಗ ಮಾನ್ಪಡಿ ಮಾನ್ ಮಾನ್ ಮಾನಿಪಡಿ ವರದಿ ಏನಿದೆ ಮೇಡಮ್, ಅನ್ವರ್ ಮಾನ್ಪಡಿ ಅವ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದನದಲ್ಲಿ ಭಾಳಷ್ಟು ಚರ್ಚೆ ಆಗ್ತಾ ಇದೆ, ವಕ್ಫ್ ವಿಚಾರದಲ್ಲಿ ಚರ್ಚೆ ಆಗ್ತಾ ಇದೆ.
ಅದಕ್ಕೆ ಸಂಬಂಧಪಟ್ಟಾಗೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಒಂದು ಏನು ಡಿಸಿಷನ್ ಇದೆ, ನಮ್ಮ ಸ್ಟ್ಯಾಂಡ್ ಏನಿದೆ ಅದನ್ನು ಈಗಾಗಲೇ ಸದನದಲ್ಲೂ ವ್ಯಕ್ತಪಡಿಸಿದ್ದಾರೆ, ಟ್ವಿಟರ್ ಮುಖಾಂತರನೂ ತಿಳಿಸಿದ್ದಾರೆ, ಮಾಧ್ಯಮದ ಎಲ್ಲ ಸಹೋದರರಿಗೆ ತಿಳಿಸಿದ್ದಾರೆ. ಇವತ್ತಿನ ಈ ಒಂದು ಬಾಲಭವನದ ಭೂಮಿ ಪೂಜೆ ಮಾಡಿ ಬಹಳ ಸಂತೋಷದಲ್ಲಿದ್ದೀನಿ. ನಾನು ನಿಮ್ಮಲ್ಲೆಲ್ಲರಲ್ಲೂ ವಿನಂತಿ ಮಾಡ್ತೀನಿ, ಪಂಚಮಸಾಲಿ ಆಗಲಿ ವಕ್ಫ್ ಆಗಲಿ ಅದನ್ನು ಇನ್ನೊಂದು ಟೈಮ್ದಲ್ಲಿ ಖಂಡಿತ ಮಾಡ್ತೀನಿ.
Okay
ಇವತ್ತು ನೀವು ನನಗೆ ಸಹಾಯ ಮಾಡಿ,
ಮೇಡಮ್, ಇನ್ನೊಂದು ಲಾಸ್ಟ್ ಕ್ವಶನ್,
okay
ಯಾಕಂದರೆ ಬೆಳಗಾವಿ ಸಿಟಿ ನನ್ನ ಕನಸಿದು, ಈ ಬಾಲ್ ಭವನ್ ಬಗ್ಗೆ ನಂಗೆ ಪ್ರಚಾರ.
okay okay
ಕೊನೆಯದಾಗಿ ಮೇಡಮ್, ಇನ್ನೊಂದೇ ಸಿ ಎಮ್ ಇವರು ಸ್ವಾಮೀಜಿಗಳ ಧರಣಿ ಮುಂದುವರಿಸ್ತಾರೆ.
ನಾನು ಇವತ್ತು.
okay.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.